ಮಾಡ್ತಾ ಇದೀವಿ. ಸರ್ಕಾರ ಕೇಳ್ತಾ ಇಲ್ಲ. ಇವತ್ತು ಒಂದು ಸಾವಾದ್ರೆ ನೀನು ಎಷ್ಟು ಸೀರಿಯಸ್ ಆಗಿ ತಗೋಬೇಕು. ಹಂಗಾಗಿ ನಾವು ಎಂಥ ಪರಿಸ್ಥಿತಿಯಲ್ಲಿ ಕೂಡ ಅವ್ರೇನೋ 2 ಲಕ್ಷ ರೂಪಾಯಿ ಪರಿಹಾರ ಹಣ ಕೊಟ್ಟರೆ ಅಂದರೆ 2 ಲಕ್ಷ ರೂಪಾಯಿಗೋಸ್ಕರವಾಗಿ ಪ್ರಾಣವನ್ನು ಸಮ ಮಾಡೋಕ್ಕಾಗುತ್ತೇನಾ? ಆ ಸಮ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದ್ರ ನಮ್ಮ ಏನು ಸಾವನ್ನು ನಿಲ್ಲಿಸ್ಬೇಕು, ಮುಂದೆ ಸಾವಾಗಲಾರ್ದಂತೆ ನೋಡ್ಕೋಬೇಕು. ನೋಡ್ಕೋಬೇಕಂದ್ರೆ ನೀವು ಎಲ್ಲ ಆಸ್ಪತ್ರೆಗಳಲ್ಲಿ ಹೋಗಿ ಕುಂತು ಎಲ್ಲ ಮುಖ್ಯಮಂತ್ರಿಗಳು ಇವತ್ತು ಇಷ್ಟೊಂದು ಸಾವಾದ್ಮೇಲೆ ಅವ್ರ ಕೂಡ ಆಗಲಿ ಬರಬೇಕಾಗಿತ್ತು, ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ಆರೋಗ್ಯ ಮಂತ್ರಿಗಳು ಬಿಡ್ರಿ, ಭಾಳ ಬಿಜಿ ಇದೆ ನಮ್ಮ ಮನುಷ್ಯ, ಎಷ್ಟು ಪ್ಯಾಂಡಮಿಕ್ಕಲ್ಲಿ ಹೋರಾಟ ಮಾಡ್ತಾ ಇದ್ದಾನೆ ಪಾಪ.
ನಾಳೆ
ಅಲ್ಲಿ ಆಕಸ್ಮಿಕವಾಗಿ ಅವ್ರಿಗೆ ಬಳ್ಳಾರಿ ಬರೋಕೆ ಕೂಡ ಸಮಯ ಇಲ್ಲ.
ನಾಳೆ ಸಂಡೂರಿಗೆ ಬರ್ತಾ ಇದಾರಲ್ಲ ಸರ್ ಸಮಾವೇಶಕ್ಕೆ.
ಹಂಗಾಗಿ ಅವ್ರು ಎಲ್ಲೋ ಬಂದು ಅವ್ರ ಖಾಸಗಿ ಕಾರ್ಯಕ್ರಮಗಳು ಅವರು ಅದ್ರ ಬಗ್ಗೆ ನಾನು ಟೀಕೆ ಮಾಡೋಕೆ ಹೋಗಲ್ಲ. ಇಷ್ಟೊಂದು ಗಂಭೀರ ಆದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ಅವ್ರ ಸೌಜನ್ಯಕ್ಕಾಗಲಿ ಬಂದು ಎಲ್ಲೋ ಒಂದು ಕಡೆ ಆಸ್ಪತ್ರೆಗೆ ವಿಸಿಟ್ ಕೊಟ್ಟು ಹೋಗಿದ್ರೆ ಚೆನ್ನಾಗಿತ್ತು. ಯಾವ್ಯಾವ ಕಾರ್ಯಕ್ರಮಗಳಿಗೆ ಹೋಗ್ತಾರಲ್ರಿ, ಇವತ್ತು ಸಣ್ಣ ಇಷ್ಟೊಂದು ಸಾವಾಗಿದೆ ಅಂದರೆ ಬಂದು ನೋಡ್ಕೋಬೇಕಿತ್ತಲ್ಲ, ಬಾಣಂತಿರ ಸಾವ್ರಿ. ಹಂಗಾಗಿ ನಾವು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲಿ ತನಕ ಏನಾಗುತ್ತೆ ಅದಾಗಲಿ, ಇವತ್ತು ಪ್ರಾರಂಭ ಮಾಡಿದ್ವಿ. ಅದು ಎಲ್ಲಿ ತನಕ ನಮಗೆ ಇದಕ್ಕೆಲ್ಲ ಒಂದು ಕಡೆ ರಿಸಲ್ಟ್ ಅಂದರೆ ಇದಕ್ಕೆ ಪರಿಹಾರವನ್ನು ಕಂಡುಕೊಂಡಲ್ಲ ಅಲ್ಲಿ ತನಕ ಈ ಹೋರಾಟವನ್ನು ಮುಂದುವರಿಸುವಂಥ ಕೆಲಸ ನಾವು ಮಾಡ್ತೀವಿ.
ಎಷ್ಟು ಪರಿಹಾರ ಕೊಡ್ಬೇಕಂತ ಇದೆ ಸರ್?
ಅನಿರ್ದಿಷ್ಟ ಕಾಲ ನಾವು ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ ಸರ್.
ಅಲ್ಲ ಸರ್, ಈಗ ಪರಿಹಾರ ಎಷ್ಟು ಕೊಡ್ಬೇಕಂತ ನಿಮ್ಮ ಒತ್ತಾಯ ಸರ್?
ಸರ್, ಪರ್ಯಾಯ ಒಂದೊಂದು ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಕೊಡಬೇಕು, 1 ಕೋಟಿ ರೂಪಾಯಿ ಕೊಡಬೇಕು, 1 ಕೋಟಿ ರೂಪಾಯಿ ಕೊಡಬೇಕು.
ಈಗ
ಮಾಡ್ತಾ ಇದೀವಿ. ಸರ್ಕಾರ ಕೇಳ್ತಾ ಇಲ್ಲ. ಇವತ್ತು ಒಂದು ಸಾವಾದ್ರೆ ನೀನು ಎಷ್ಟು ಸೀರಿಯಸ್ ಆಗಿ ತಗೋಬೇಕು. ಹಂಗಾಗಿ ನಾವು ಎಂಥ ಪರಿಸ್ಥಿತಿಯಲ್ಲಿ ಕೂಡ ಅವ್ರೇನೋ 2 ಲಕ್ಷ ರೂಪಾಯಿ ಪರಿಹಾರ ಹಣ ಕೊಟ್ಟರೆ ಅಂದರೆ 2 ಲಕ್ಷ ರೂಪಾಯಿಗೋಸ್ಕರವಾಗಿ ಪ್ರಾಣವನ್ನು ಸಮ ಮಾಡೋಕ್ಕಾಗುತ್ತೇನಾ? ಆ ಸಮ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದ್ರ ನಮ್ಮ ಏನು ಸಾವನ್ನು ನಿಲ್ಲಿಸ್ಬೇಕು, ಮುಂದೆ ಸಾವಾಗಲಾರ್ದಂತೆ ನೋಡ್ಕೋಬೇಕು. ನೋಡ್ಕೋಬೇಕಂದ್ರೆ ನೀವು ಎಲ್ಲ ಆಸ್ಪತ್ರೆಗಳಲ್ಲಿ ಹೋಗಿ ಕುಂತು ಎಲ್ಲ ಮುಖ್ಯಮಂತ್ರಿಗಳು ಇವತ್ತು ಇಷ್ಟೊಂದು ಸಾವಾದ್ಮೇಲೆ ಅವ್ರ ಕೂಡ ಆಗಲಿ ಬರಬೇಕಾಗಿತ್ತು, ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ಆರೋಗ್ಯ ಮಂತ್ರಿಗಳು ಬಿಡ್ರಿ, ಭಾಳ ಬಿಜಿ ಇದೆ ನಮ್ಮ ಮನುಷ್ಯ, ಎಷ್ಟು ಪ್ಯಾಂಡಮಿಕ್ಕಲ್ಲಿ ಹೋರಾಟ ಮಾಡ್ತಾ ಇದ್ದಾನೆ ಪಾಪ.
ನಾಳೆ
ಅಲ್ಲಿ ಆಕಸ್ಮಿಕವಾಗಿ ಅವ್ರಿಗೆ ಬಳ್ಳಾರಿ ಬರೋಕೆ ಕೂಡ ಸಮಯ ಇಲ್ಲ.
ನಾಳೆ ಸಂಡೂರಿಗೆ ಬರ್ತಾ ಇದಾರಲ್ಲ ಸರ್ ಸಮಾವೇಶಕ್ಕೆ.
ಹಂಗಾಗಿ ಅವ್ರು ಎಲ್ಲೋ ಬಂದು ಅವ್ರ ಖಾಸಗಿ ಕಾರ್ಯಕ್ರಮಗಳು ಅವರು ಅದ್ರ ಬಗ್ಗೆ ನಾನು ಟೀಕೆ ಮಾಡೋಕೆ ಹೋಗಲ್ಲ. ಇಷ್ಟೊಂದು ಗಂಭೀರ ಆದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ಅವ್ರ ಸೌಜನ್ಯಕ್ಕಾಗಲಿ ಬಂದು ಎಲ್ಲೋ ಒಂದು ಕಡೆ ಆಸ್ಪತ್ರೆಗೆ ವಿಸಿಟ್ ಕೊಟ್ಟು ಹೋಗಿದ್ರೆ ಚೆನ್ನಾಗಿತ್ತು. ಯಾವ್ಯಾವ ಕಾರ್ಯಕ್ರಮಗಳಿಗೆ ಹೋಗ್ತಾರಲ್ರಿ, ಇವತ್ತು ಸಣ್ಣ ಇಷ್ಟೊಂದು ಸಾವಾಗಿದೆ ಅಂದರೆ ಬಂದು ನೋಡ್ಕೋಬೇಕಿತ್ತಲ್ಲ, ಬಾಣಂತಿರ ಸಾವ್ರಿ. ಹಂಗಾಗಿ ನಾವು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲಿ ತನಕ ಏನಾಗುತ್ತೆ ಅದಾಗಲಿ, ಇವತ್ತು ಪ್ರಾರಂಭ ಮಾಡಿದ್ವಿ. ಅದು ಎಲ್ಲಿ ತನಕ ನಮಗೆ ಇದಕ್ಕೆಲ್ಲ ಒಂದು ಕಡೆ ರಿಸಲ್ಟ್ ಅಂದರೆ ಇದಕ್ಕೆ ಪರಿಹಾರವನ್ನು ಕಂಡುಕೊಂಡಲ್ಲ ಅಲ್ಲಿ ತನಕ ಈ ಹೋರಾಟವನ್ನು ಮುಂದುವರಿಸುವಂಥ ಕೆಲಸ ನಾವು ಮಾಡ್ತೀವಿ.
ಎಷ್ಟು ಪರಿಹಾರ ಕೊಡ್ಬೇಕಂತ ಇದೆ ಸರ್?
ಅನಿರ್ದಿಷ್ಟ ಕಾಲ ನಾವು ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ ಸರ್.
ಅಲ್ಲ ಸರ್, ಈಗ ಪರಿಹಾರ ಎಷ್ಟು ಕೊಡ್ಬೇಕಂತ ನಿಮ್ಮ ಒತ್ತಾಯ ಸರ್?
ಸರ್, ಪರ್ಯಾಯ ಒಂದೊಂದು ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಕೊಡಬೇಕು, 1 ಕೋಟಿ ರೂಪಾಯಿ ಕೊಡಬೇಕು, 1 ಕೋಟಿ ರೂಪಾಯಿ ಕೊಡಬೇಕು.